ದಾವೂದ್ ಅಲೈಹಿಸ್ಸಲಾಮರ ಪುತ್ರ ಸುಲೈಮಾನ್ ಅಲೈಹಿಸ್ಸಲಾಂ ಎಂಬ ಪ್ರವಾದಿ ತನ್ನ ತಂದೆಯ ನಂತರ ರಾಜನಾಗಿ ಅಧಿಕಾರ ಸ್ವೀಕರಿಸಿದರು. ಅವರಿಗೆ ಅಲ್ಲಾಹನು ನೀಡಿದ ಹಲವಾರು ಅಮಾನುಷಿಕ ಸಿದ್ಧಿಗಳಲ್ಲಿ ಪಕ್ಷಿಗಳೊಂದಿಗೆ ಸಂವಹನ ನಡೆಸಲಿರುವ ವಿಶೇಷತೆಯು ಒಂದಾಗಿತ್ತು. ಯಮನ್ನ ಮಅರಿಬ್ನ ಸಮೀಪ ವಾಸಿಸುತ್ತಿದ್ದ ಸಬ ಗೋತ್ರದ ಜನತೆಯು ಅವರ ರಾಣಿಯಾದ ಬಿಲ್ಕೀಸ್ನ ನೇತೃತ್ವದಲ್ಲಿ ಸೂರ್ಯನನ್ನು ಆರಾಧಿಸುತ್ತಿರುವುದನ್ನು ತಾನು ನೋಡಿದೆನೆಂದು ಹುದ್ ಹುದ್ ಪಕ್ಷಿಯು ಸುಲೈಮಾನ್ ಅಲೈಹಿಸ್ಸಲಾಮರಿಗೆ ತಿಳಿಸಿತು. ಇದು ಬಲ್ಕೀಸ್ ರಾಣಿಯ ಸೂರ್ಯ ದೇವಾಲಯದ ಅವಶಿಷ್ಟಗಳಾಗಿವೆ. ಈಕೆ ತುಬ್ಬ ರಾಜವಂಶಕ್ಕೆ ಸೇರಿದವಳಾಗಿದ್ದಳು. ಸೃಷ್ಟಿ ಪೂಜೆಯನ್ನು ತೊರೆದು ಈ ಪ್ರಪಂಚವನ್ನು ಸೃಷ್ಟಿಸಿ ಪರಿಪಾಲಿಸುತ್ತಿರುವ ಸೃಷ್ಟಿಕರ್ತನನ್ನು ಮಾತ್ರ ಆರಾಧಿಸಬೇಕೆಂದು, ಆ ಸೃಷ್ಟಿಕರ್ತನ ನಿಯಮಗಳಿಗೆ ವಿಧೇಯರಾಗಿ ಸತ್ಯವಿಶ್ವಾಸಿಯಾಗಬೇಕೆಂದು ಸಂದೇಶವಿರುವ ಸೃಷ್ಟಿಕರ್ತನ ನಾಮದಿಂದ ಆರಂಭಗೊಂಡ ಪತ್ರದ ಮೂಲಕ ಸುಲೈಮಾನ್ ಅಲೈಹಿಸ್ಸಲಾಮರವರು ಆಕೆಗೆ ಸತ್ಯ ಸಂದೇಶದ ಆಹ್ವಾನವಿತ್ತರು. ಈ ಪತ್ರವನ್ನು ಯಮನ್ಗೆ ತಲುಪಿಸಿದ್ದೂ ಕೂಡ ಅದೇ ಹುದ್ ಹುದ್ ಪಕ್ಷಿಯಾಗಿತ್ತು. ಸೃಷ್ಟಿ ಪೂಜೆಯಿಂದಲೂ ಅಂಧವಿಶ್ವಾಸಗಳ ಕಡುಗತ್ತಲೆಯಿಂದ ಲೋಕರಕ್ಷಕನಾದ ಅಲ್ಲಾಹನನ್ನು ಮಾತ್ರ ಆರಾಧಿಸುವ ಸತ್ಯವಿಶ್ವಾಸದ ಪ್ರಕಾಶದೆಡೆಗೆ ಪ್ರಯಾಣಗೈದ ಕ್ವೀನ್ ಶೇಬಾ ಎಂಬ ಬಲ್ಕೀಸ್ ರಾಣಿಯ ಅರಮನೆಯ ಅವಶಿಷ್ಟಗಳನ್ನಾಗಿವೆ ಯಮನ್ನ ಸಬನಲ್ಲಿ ನಾವು ಕಾಣುತ್ತಿರುವುದು. ಯಮನ್ನಿಂದ ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ ದೂರವಿರುವ ಜೆರುಸಲೇಂನಲ್ಲಿದ್ದ ಸುಲೈಮಾನ್ ಅಲೈಹಿಸ್ಸಲಾಮರ ಬಳಿ ರಾಣಿ ತಲುಪಿದಳು. ಆಕೆ ತಲುಪುವುದಕ್ಕಿಂತ ಮೊದಲಾಗಿಯೇ ಆಕೆಯ ಅರಮನೆಯೊಳಗಿರುವ ಸಿಂಹಾಸನವನ್ನು ಅಮಾನುಷಿಕತೆಯಿಂದ ಯಮನ್ನಿಂದ ಜೆರುಸಲೇಂಗೆ ತಲುಪಿಸಲಾಗಿತ್ತು. ಜೆರುಸಲೇಂ ತಲುಪಿದ ಆಕೆಯ ಮಾತುಗಳ ಬಗ್ಗೆ ಕುರ್ಆನ್ ಅಧ್ಯಾಯ ಇಪ್ಪತ್ತ ಏಳು ಸೂರಾ ನಮ್ಲ್ ನಲವತ್ತ ನಾಲ್ಕನೆಯ ಸೂಕ್ತದಲ್ಲಿ ಹೇಳುವುದನ್ನು ಕೇಳಿರಿ.
قالت رب إني ظلمت نفسي وأسلمت مع سليمان لله رب العالمين.
ನನ್ನ ಪ್ರಭು, ನಾನು ಸ್ವತಃ ನನ್ನೊಂದಿಗೆ ಅನ್ಯಾಯವೆಸಗಿರುವೆನು. ನಾನು ಸುಲೈಮಾನ್ರೊಂದಿಗೆ ಸರ್ವಲೋಕಗಳ ಪ್ರಭುವಾದ ಅಲ್ಲಾಹುವಿಗೆ ಶರಣಾಗತಳಾಗಿರುವೆನು. ಈ ಘಟನೆ ನಡೆದಿರುವುದು ಬಿ ಸಿ ಹತ್ತನೇ ಶತಮಾನದಲ್ಲಾಗಿತ್ತು.